ನಮಸ್ಕಾರ ಎಲ್ಲರಿಗೂ. ಇವತ್ತು ಸಿಂಪಲಾಗಿ ಒಂದು puri oggarne ಮಾಡೋದು ಹೆಂಗೆ snacks ಗೆ ಅಂತ. ಏನಾದ್ರು ದಿಢೀರಂತ ತಿನ್ನಬೇಕು ಅನಿಸುತ್ತೆ ಅಲ್ವಾ, ಹೊರಗಡೆ ಹೋಗಿ ತಂದು ತಿನ್ನೋದು ಇದ್ದೇ ಇರುತ್ತೆ. ಅದಕ್ಕೆ ಅಮ್ಮ ಬಂದಿದ್ದರು, ಅವ್ರ ಕೈಯಲ್ಲಿ ಮಾಡಿಸ್ಕೊತಾ ಇದ್ದೀನಿ. ಕೊಯ್ದಕ್ಕೆ ಏನು ಇನ್ನು ಎಕ್ಸ್ಟ್ರಾ ಏನೇನು ಹಾಕ್ಬೋದಮ್ಮ?
ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಕೊಬ್ಬರಿ ಚೂರು.
ಹಾಂ ಹ್ಞೂ ಕಡಲೆಕಾಯಿ ಬೀಜ, ಕಡಲೆ, ಕೊಬ್ಬರಿ ಎಲ್ಲ ಹಾಕಿ ಮಾಡೋದು ಬೇರೆ. ಇವಾಗ ಈಗ ಸಿಂಪಲಾಗಿ ಮಾಡ್ತಾ ಇರೋವಂಥದ್ದು, ಇರೋ ಪದಾರ್ಥ ಮನೇಲಿ ಅವೈಲಬಲ್ ಏನಿರುತ್ತೆ ಅದನ್ನು ಮಾಡ್ತಾರೆ. ಸ್ವ ಸಾಸಿವೆ ಹಾಕಲ್ವಾ? ಸಾಸಿವೆ ಬೇಡವಾ? ಓ ನೋಡಿ, ಎಣ್ಣೆ ಹಾಕ್ಕೊಂಡಿದ್ದಾರೆ. ಎಣ್ಣೆಗೆ ಜಜ್ಜಿರೋಂಥ ಬೆಳ್ಳುಳ್ಳಿ, ಇದು ನಾಟಿ ಬೆಳ್ಳುಳ್ಳಿ, ಸಿಡಿಯುತ್ತೆ, ಜಜ್ಜಿ ಹಾಕೊಳ್ಳಿ ಹೊಸಬ್ರು ಯಾರು ನೋಡ್ತಿರೋರಿದ್ರೆ. ಹೇಗಿದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರು, ಸ್ವಲ್ಪ ಉಪ್ಪಿನ ಪುಡಿ ಹಾಕ್ತಾರೆ ಇವಾಗ ಇದಕ್ಕೆ, ಯಾಕೆಂದರೆ ಬೆಳ್ಳುಳ್ಳಿ ಎಲ್ಲ ಉಪ್ಪಿಡ್ಕೊಳ್ಳಿ ಅಂತಂದ್ಬಿಟ್ಟು. ಒಂಚೂರು puri ಉಪ್ಪಿರುತ್ತೆ, ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು. ಹಾಂ, ಇದೊಂದು ಸ್ವಲ್ಪ ಬ್ರೌನಿಶ್ ಬರಲಿ ಬೆಳ್ಳುಳ್ಳಿ, ಅಲ್ಲಿ ತನಕ ಒಂದು ಸ್ವಲ್ಪ ಕೈ ಆಡಬೇಕು. ಫ್ರೀ ಇದ್ದಾಗ ನಂದು ಚಾನಲಲ್ಲಿ ಹಳೆ ವೀಡಿಯೋಸ್ ಎಲ್ಲ ಹೋಗಿ ನೋಡಿ. ಈ ದೇವಸ್ಥಾನಗಳದ್ದು ಒಂದಷ್ಟು ಸೀರೆಗಳ ಬಗ್ಗೆ ಆಗಲಿ ಅಥವಾ ರೆಸಿಪೀಸು ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೀ ಆಗಿದ್ದಾಗ ಹೋಗಿ ನೋಡಿ. ಇಷ್ಟ ಆದರೆ ದಯವಿಟ್ಟು ಒಂದು ಥಮ್ಸಪ್ ಕೊಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದ್ಸರಿ ಎಲ್ಲ ಹಾಕಿ ಮಾಡೋದಂದರೆ ಇದೇ ಒಗ್ಗರಣೆಗೆ ಕೊಬ್ಬರಿ, ಕಡಲೆಕಾಯಿ ಬೀಜ, ಕಡಲೆ ಹಾಕೊಳ್ಳೋದಲ್ವಾ. ಅವಲಕ್ಕಿನೂ ಇದೇ ಥರ ಮಾಡೋದು. ಅಂದರೆ ಅವಲಕ್ಕಿನ ಎಣ್ಣೆಯಲ್ಲಿ ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳ್ಳೋದು. ಎಲ್ಲರಿಗೂ ಗೊತ್ತಿರುತ್ತೆ, ಬಿಗಿನರ್ಸ್ ಯಾರು ಇದ್ದರೆ ಬ್ಯಾಚುಲರ್ಸ್ಗೆ ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ತೋರಿಸ್ತಾ ಇರೋಂಥದ್ದು. ಇವಾಗ ಇಷ್ಟೇ ಪುರಿಗೆ ಮಾಡ್ತಾ ಇರೋದು ನೋಡಿ, ಅದಕ್ಕೆ ಸಿಂಪಲ್ಲಾಗೆ ಮಾಡ್ತಾ ಇದ್ದೀವಿ. ಇವಾಗ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಇದಾಯಿತು, ಫ್ರೈ ಆಯಿತು. ಇವಾಗ ಅಚ್ಕಾರದ ಪುಡಿ, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಅಥವಾ ಇಲ್ಲ ನಮಗೆ ಮೀಡಿಯಮ್ ಸಾಕು ಅಂತಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಎಷ್ಟು puri ತೊಗೊಂಡಿರ್ತೀರ ಅದು ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅದೆಲ್ಲ ಜಾಸ್ತಿ ಬಿಡಬೇಡಿ, ಸೀದೋಗುತ್ತೆ ಇದು ಖಾರ. ಇವಾಗ ಸ್ವಲ್ಪ ಕೈ ಆಡಿಸ್ಬಿಟ್ಟು ಒಂಚೂರು ಇಂಗು, ಘಮ್ ಅಂತ ಇರುತ್ತೆ. ಕೆಲವರು ಬೆಳ್ಳುಳ್ಳಿ ಹಾಕ್ದಾಗ ಹಿಂಗೆ ಸ್ಕಿಪ್ ಮಾಡ್ತಾರೆ, ಹಿಂಗೆ ಹಾಕ್ದಾಗ ಬೆಳ್ಳುಳ್ಳಿ ಸ್ಕಿಪ್ ಮಾಡ್ತಾರೆ, ಒಬ್ಬೊಬ್ರದ್ದು ಒಂದೊಂದು ಥರ. ನಿಮಗೆ ಈಗ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದಾರೆ ನೋಡಿ. ಇದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಬಾಣಲೆ ಚಿಕ್ಕದಾಗಿರೋದ್ರಿಂದ ನಾನು ಬೇರೆ ಪಾತ್ರೆಗೆ ಮಿಕ್ಸ್ ಮಾಡ್ಕೊ. ಈಗ ಇದನ್ನ ಆಫ್ ಮಾಡಿಬಿಡೋದು ಸ್ಟವ್ನ. ನೋಡಿ, ಸ್ಟವ್ನ ಆಫ್ ಮಾಡಿ ಇವಾಗ puri ಕಲ್ಸೋಣ. ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು puri ಕಲ್ಸೋಣ. ಇಷ್ಟೇ oggarne ಆಯಿತಾ. ಹಾಕ್ಕೊಂಡು ಈ ಬಾಣಲಿಗೆ ಹಾಕಿ ಬಿಸಿ ಮಾಡಿದ್ರೆ ಫುಲ್ ಎಲ್ಲ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಬಾಣಲಿ ಚಿಕ್ಕದಲ್ವಾ, ಅದಕ್ಕೆ ಒಂದೊಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದಾರೆ.
ತಿಂದು ನೋಡ್ಬಿಟ್ಟು ಮಾಡಿಕೊಂಡು ಟೇಸ್ಟ್ ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಒಂಚೂರು ಸಣ್ಣ ಸಣ್ಣಗಿರು.
ತುಂಬ ಚೆನ್ನಾಗಿರುತ್ತೆ ಆಯಿತಾ. ಹ್ಞೂ ನೋಡಿ ಕಲರ್ ಹಿಂಗೆ ಕಾಣಿಸುತ್ತೆ, ಆದರೆ ಖಾರ ಅಂತೂ ಸ್ಟ್ರಾಂಗಾಗೇ ಇದೆ. ಒಂಚೂರು ಉರಿ ಕಡಿಮೆ ಇಟ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ಈ ಬ್ಯಾಚ್ ಆಯಿತು, ಇದನ್ನು ಪಾತ್ರೆಗೆ ಹಾಕ್ಕೊಳ್ಳೋದು. ಅಲ್ಲಿ ಟವಲ್ ತೊಗೊಳ್ತೀನಿ. ಆಮೇಲೆ ಮಿಕ್ಕಿರೋ ಪುರಿನ ಹಂಗೆ ಬಾಣಲಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಬಿಟ್ಟು ಹಾಕೊಳ್ಳೋಣ. ಇಲ್ಲಿ ಹಾಕೊಂಡಿದ್ದೀವಿ. ಇವಾಗ ಇದೇ ಬಾಣಲಿಗೆ ಮಿಕ್ಕಿದಂಥ ಪುರಿನೂ ಹಾಕೊಂಡು ಸ್ವಲ್ಪ ಲ ಉರಿ ಕಡಿಮೆ ಇಟ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಜೊತೇಲಿ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡ್ರೆ puri ರೆಡಿ. ನೋಡಿ, ಜಾಸ್ತಿ ಸಾಮಗ್ರಿ ಬಳಸದೇ ಇದ್ರೂ ಟೇಸ್ಟಾಗಿರುತ್ತೆ.
ಇನ್ನೇನು ಕಾಫಿ ಮಾಡ್ಕೊಳ್ಳಿ.
ನೀವು ಟೀ ಕುಡಿಯೋರು ಟೀ, ಕಾಫಿ ಕುಡಿಯೋರು ಕಾಫಿ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಜೊತೇಲಿ ಇದನ್ನ ಇಟ್ಕೊಂಡು ತಿಂತಾಯಿದ್ರೆ ನಮ್ಮ ಸಿಹಿ ಕಹಿ ಚಂದ್ರು ಹೇಳ್ತಾರಲ್ಲ, ಸೂಪರ್ ಅಂತ ಹಂಗಿರುತ್ತೆ. ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ನೋಡಿ ರೆಡಿ ಆಯಿತು. ಕಲರ್ ಇಲ್ಲ, ಆದರೆ ಖಾರ ಜಾಸ್ತಿ ಇದೆ. ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡ್ರೆ, ಇನ್ನೊಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡ್ರೆ ಕಲರ್ ಬ್ರೈಟಾಗಿ ಬರುತ್ತೆ. ನಾವು ಕಲರ್ಗಿಂತ ಜಾಸ್ತಿ ಟೇಸ್ಟ್ಗೆ ಒತ್ತು ಕೊಟ್ಟಿರೋದು. ನೋಡಿ ನೋಡಿ ಬೇಸಿಗೆ ಅಲ್ವಾ, ಸ್ವಲ್ಪ ಖಾರನೂ ಕಡಿಮೆ ತಿಂದರೆ ಒಳ್ಳೆಯದು ಅಂತ.
ಬೇಸಿಗೆ ಖಾರ ತಿನ್ನಬಾರ್ದು.
ನೋಡಿ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಕೇಳಿಸ್ತಾ? ನೀವು ಮಾಡ್ಕೊಂಡು ತಿನ್ನಿ, ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.